ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಧಾರವಾಡ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಧಾರವಾಡದಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸು ಮತ್ತೆ ಎಮ್ಮೆಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ, ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ.
ಹಾ, ನಮ್ ಕಡೆ ಗಬ್ಬ ಸಿಗ್ತಾವ್ರಿ, ಇವ್ರ
ಅಣ್ಣ ನಮಸ್ಕಾರ,
ನಮಸ್ಕಾರ ರೀ.
ಕಡೆ.
ನಿಮ್ಮ ಹೆಸರಣ್ಣ?
ಸುರೇಶ್ ರೀ.
ಸುರೇಶ್. ಯಾವ್ರಣ್ಣ?
ಇಲ್ಲೇ ಧಾರವಾಡ ರೀ.
ಧಾರವಾಡದವರ?
ಹ್ಮ್.
ಓಕೆ, ಪೇಟೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಅಣ್ಣ ಇಲ್ಲಿ?
ಬೆ- ಬೆಳಿಗ್ಗೆ ಹತ್ತರಿಂದ ನಾಲ್ಕು ಗಂಟೆ ಮಟ ರೀ.
ಹಾ ರೀ, ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಡೀತೆ.
ಹಾ.
ಫ್ರೆಂಡ್ಸ್, ಪೇಟೆ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಡೀತೆ ನೋಡಿ. ಇದೇನ್ ತಳಿ ಅಣ್ಣ ಹಸು?
ಇದು ಎಚ್ ಎಫ್ ರೀ, ಪ್ಯೂರ್ ಎಚ್
ಎಚ್ ಎಫ್ ರೀ ಇದ.
H F.
F ರೀ. ಸಮಾಧಾನ ಮಾಡ್ರಿ ಆಕಳ.
ಹ್ಮ್
ನಾನು ಹಿಂಡ್ಪರಿ ನೋಡ್ರಿ ಇಲ್ಲಿ.
ಓಕೆ, ಹಾಲು ಕೂಡ ತೆಗೆದು ತೋರಿಸ್ತಾ ನೋಡ್ರಿ. ಆ ಕಡೆ ನಾಲ್ಕು.
ಹಾ, ನಾಲ್ಕು ನಾಲ್ಕು ನಾಲ್ಕು.
ನಾಲ್ಕು ಮಲ್ಲಿ ರೀ.
ಓಕೆ,
ಇವ್ರ ಕಡೆ ಕಡಗಂದಿ ಸಿಗ್ತೈತ್ರಿ, ನಮ್ ಕಡೆ ಇಂತಾವ್ ಕ್ವಾಲಿಟಿ ಚಲೋ ಸಿಗ್ತಾವ್ರಿ ಗಬ್ಬದ.
ಆ ನಾಲ್ಕು ಮಲಿ ದಾರಿಗಳನ್ನು ತೋರಿಸ್ತಾರೆ ನೋಡ್ರಿ. ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇದು ವ್ಯಾಪಾರ ಆಗೈತೇನ್ ಕೊಡು
ವ್ಯಾಪಾರ ಕೊಟ್ಟೇನ್ರಿ ಇದನ್ನ.
ಹಾ, ಆಗೇತ್ರಿ ಆಗೇತ್ರಿ.
ಕೊಟ್ಟಿದ್ದೀರಾ?
ಹಾ,
ಎಷ್ಟಕ್ಕಾಗೈತೆ ಅಣ್ಣ?
ಮೂವತ್ತೆಂಟುವರೆಗೆ.
ಮೂವತ್ತೆಂಟುವರೆ ಕೊಟ್ಟೇವ್ರಿ.
ಮೂವತ್ತೆಂಟುವರೆಗೆ ಆಗೈತೆ ಅಂತ ನೋಡ್ರಿ.
ಹಾ ರೀ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಈಗ ಹಾಲಿಗೆ ಹದ್ನಾಲ್ಕು ಲೀಟರ್ ಐತ್ರಿ ಎರಡು.
ಕರು ಐತಿಲ್ಲ ಅಣ್ಣ ಇದ್ರದ?
ಕರ ಸ ಇಲ್ರಿ, ಸತೈತಿ
ಕರು ಇಲ್ರಿ.
ಕರ ಇಲ್ಲ. ಓಕೆ,
ಸತೈತಿ.
ಎಷ್ಟನೇ ಸುಲಿಂದ ಅಣ್ಣ ಇದು?
ಕಡಗಂದಿ ಹಲ್ಗೆ ಕೊಡ್ತೀವ್ರಿ.
ಇದು ಮೂರನೇ ಸುಲ ರೀ.
ಎರಡ್ ಮೂರನೇ ಸುಲ.
ಮೂರನೇ ಸುಲ.
ಅಲ್ಲಗಣ ಆರಲ್ಲು.
ಆರಲ್ಲಿ ಐತ್ರಿ. ಹ್ಮ್.
ಓಕೆ, ಮೂವತ್ತೆಂಟುವರೆಗೆ ಆಗೈತ್ರಿ.
ಹಾ ರೀ.
ಓಕೆ, ಈ ತರ ಹಸು ನಿಮ್ ಕಡೆ ಸಿಗ್ತಾವ್ರಿ?
ಸಿಗ್ತಾವ್ರಿ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
Eight double five three double six three double seven six ರೀ.
ಹಾ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆ ಮತ್ತು ಹಸುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಧಾರವಾಡ ಪೇಟೆಯಲ್ಲಿ. ಎಲ್ಲಾ ಹಸುಗಳು ಮತ್ತೆ ಎಮ್ಮೆಗಳು ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ಈ ಎಮ್ಮೆಯಿಂದ ಶುರು ಮಾಡೋಣ.
ಅವಾಗ ಒಂದು ಮೂವತ್ತು ಹೇಳಿವ್ರಿ.
ಬಾಣ ಇಲ್ಲಿ ಇಲ್ಲಿ ಬರ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಎರಡನೇ ಸೋಲದ್ರಿ.
ಎರಡನೇ ಸೂಲು. ಅಲ್ಲಗಣ
ಆರಲ್ಲಿ ಐತ್ರಿ.
ಆರಲ್ಲು. ಗಬ್ಬೈತಣ್ಣ ಇದು?
ಹಾ, ಗಬ್ಬ ಐತಿ.
ಇಲ್ಲಿ ಎದ್ ದಿವಸ ಹೋಗ್ಬೋದಣ್ಣ ಇದು?
ಇನ್ನೂ ಎಂಟು ಹತ್ತು ದಿವ್ಸ.
ಎಂಟತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ?
ಒಂದ್ ಆರು ಏಳು ಆರು ಏಳು ಐತಿ.
ಓಕೆ, ಒಪ್ಪತ್ತರ ಒಪ್ಪತ್ತಿಗೆ ಐದರಿಂದ ಆರು ಲೀಟರ್ ಇರ್ತಾರೆ ನೋಡಿ. ಸುರಕ್ಷಿತ ಬರ್ಬೋದು. ಇದು ತಳಿ ಜವಾರಿ ಬರ್ತೇನ್ ಬರ್ತಣ್ಣ?
ಜಾಫ್ರಿ ಜಾಫ್ರಿ ಒಳಗೆ ಬರೋದು.
ವ್ಯಾಪಾರ ಏನ್ ಹೇಳಿರಣ್ಣ?
ಅವಾಗ ಒಂದು ಹತ್ತು ಹೇಳಿವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ತೊಂಬತ್ತು ಸಾವಿರ ಬಂದ್ರಿ.
ತೊಂಬತ್ ಸಾವಿರ. ಫ್ರೆಂಡ್ಸ್, ಇದು ಎಮ್ಮೆ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದಣ್ಣ
ಒಂದು ಮೂವತ್ತು ಹೇಳಿವ್ರಿ.
ಒಂದು ಮೂವತ್ತು. ಇದು ಏನ್ ತಳಿ ಅಣ್ಣ?
ಇದು ಗೌಳಿ ರೀ.
ಗೌಳಿ ತಳಿನ?
ಗೌಳಿ ಗೌಳಿ ತಳಿ.
ಗೌಳಿ ಅಂತ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಎರಡನೇ ಸುಲಿದ್ರಿ ಅದನ್ನು.
ಬೋಲ್ರಿ.
ಮೂರನೇ ಸೂಲ?
ಎರಡನೇ ಎರಡನೇ ರೀ.
ಎರಡನೇ ಸೂಲ ಅಂತ ನೋಡ್ರಿ. ಎರಡನೇ ಸೂಲು. ಗಬ್ಬೈತಣ್ಣ ಇದು?
ಹಾ, ಗಬ್ಬ ಐತ್ರಿ.
ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೂ ಒಂದು ಎಂಟು ದಿನ.
ಇನ್ನೊಂದು ಎಂಟು ದಿವಸ. ಅಲ್ಲಿಗೆ ಹೆಂಗೈತೆ ಅಣ್ಣ?
ಎಂಟು ಎಂಟು ಐತ್ರಿ.
ಒಪ್ಪತ್ತಿಗೆ ಎಂಟು ಲೀಟ್ರ್, ಒಪ್ಪತ್ತಿಗೆ ಎಂಟು ಲೀಟ್ರ್ ಹೇಳ್ತಾರೆ ನೋಡಿ. ಬರ್ಬೋದು. ವ್ಯಾಪಾರ ಏನ್ ಹೇಳಿರಣ್ಣ?
ಅದಕ್ಕೆ ಒಂದು ಮೂವತ್ತೇಳು ರೀ.
ಒಂದು ಮೂವತ್ತು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಲಕ್ಷ ಆದ್ರೆ ಬಿಡ್ರಿ.
ಒಂದಾ?
ಹ್ಞೂ.
ಫ್ರೆಂಡ್ಸ್, ಈ ಎಮ್ಮೆ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದ್ ಎಮ್ಮೆ ಬಿಟ್ಟು ತೋರಿಸ್ತಿದಾರೆ ನೋಡ್ರಿ. ನೀವು ಕೂಡ ಇಲ್ಲಿ ಪೇಟೆಯಲ್ಲಿ ಬಂದು ಪ್ರತಿಯೊಂದು ಎಮ್ಮೆ ಮತ್ತು ಹಸುಗಳನ್ನು ಬಿಟ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ಮಾಡ್ರಿ ಅಂತ ಹೇಳ್ತಾ ಮತ್ತೆ ವಿಡಿಯೋ ಮುಂದುವರಿಸ್ತೀನಿ. ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡು ಸುಲದ ಐತ್ರಿ.
ಎರಡು ಸುಲಿಂದ. ಅಲ್ಲಗಣ?
ಅಲ್ಲಿ ರೀ.
ಆರಲ್ಲ?
ಹ್ಞೂ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಎಂಟು ಹತ್ತು ದಿವ್ಸ.
ಎಂಟತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ?
ಎಂಟು ಎಂಟು ಲೀಟ್ರ್ ಬರ್ತೈತಿ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ final?
Final ninety five.
Ninety five. Friends, ಈ ಎಮ್ಮೆ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಷ್ಟೆಲ್ಲ ಹಸು ಮತ್ತೆ ಎಮ್ಮೆಗಳು ಇದು ನೋಡಿ ಇವ್ರ ಹತ್ರ. ಈ ತರ ಎಮ್ಮೆ ಮತ್ತು ಹಸುಗಳು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Six three six zero double one four double six seven.
ಹಾ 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 ನಿಮ್ಮ ಹೆಸರು?
Maulali.
Friends, ಇಲ್ಲೊಂದು ಹಸು ಇದೆ ನೋಡಿ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಧಾರವಾಡ ಪೇಟೆಯಲ್ಲಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹ್ಞೂ ರೀ. ಬಸವರಾಜ್ ಮರೇವಾಡ.
ಯಾವೂರು? ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದಕ್ಕೆ ಎಪ್ಪತ್ತೆಂಟು.
ಎಪ್ಪತ್ತು ಸಾವಿರ. ಎಷ್ಟನೇ ಸುಲಿಂದ ಅಣ್ಣ ಇದು?
ಒಟ್ಟು ನಾಲ್ಕನೇ ಸುಲ್ರ.
ಒಟ್ಟಿಗುಡಿ ನಾಲ್ಕನೇ ಸುಲ. ಬಾಯಿ ಅಂದ್ರೆ ಹೊಸಬಾಯಿನಾ?
ಏನ್?
ಹೊಸಬಾಯಿ
ಹ್ಞೂ.
ಗಬ್ಬೈತಣ್ಣ ಇದು?
ತುಂಬ ಐತ್ರಿ ಈಗ.
ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಆರು ಆರು ಲೀಟ್ರ್ ಐತ್ರಿ, ಮುಂಜಾನೆ ಆರು ಸಂಜೆ ಆರು.
ಒಪ್ಪತ್ ಒಪ್ಪತ್ತಿಗೆ ಆರು ಲೀಟ್ರ್. ಫ್ರೆಂಡ್ಸ್, ಒಪ್ಪತ್ತಿಗೆ ಆರು ಲೀಟ್ರ್ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತಣ್ಣ ಫೈನಲ್?
ಐವತ್ತೆಂಟು ಸಾವಿರ.
ಐವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ರೈತರಣ್ಣ?
ಹಾಂ ರೈಟ್.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು ರೀ.
ಹೇಳ್ರಿ.
ಎಪ್ಪತ್ತಾರು ಎಪ್ಪತ್ತಾರು
ಹಾ
ನಲವತ್ತೆರಡು ಮೂವತ್ತಾರು ಎಪ್ಪತ್ತೊಂಬತ್ತು.
ನಾನು ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಧಾರವಾಡ ಪೇಟೆಯಲ್ಲಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಹಸು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಕಾರ್ತಿಕ್ ಅಂತ ಹೇಳಿ ರೀ.
ಕಾರ್ತಿಕ್. ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದಕ್ ಮೂವತ್ತೆಂಟು ಹೇಳೇವ್ರಿ.
ಮೂವತ್ತೆಂಟು.
ಹಾ ರೀ.
ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇದು ರೀ.
ಮೂರನೇ ಸುಲ.
ಹಾ ರೀ.
ಗಬ್ಬೈತಣ್ಣ?
ಹಾಲ್ ಐತ್ರಿ.
ಅಲ್ಲಿಂದು ಕರ ಇಲ್ಲಣ್ಣ?
ಹಾ. ಕರ ಇಲ್ರಿ.
ಎಷ್ಟೈತಣ್ಣ ಹಾಲು?
ಮುಂಜಾನೆ ಐತಿ, ಸಂಜೆಕ್ ನಾಲ್ಕು ಐತ್ರಿ.
ಮುಂಜಾನೆ ಐದು, ಸಾಯಂಕಾಲ ನಾ ನಾಲ್ಕಾ?
ಹಾ ಹಾ.
ಓಕೆ ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ ಇಪ್ಪತ್ತೇಳು ಇಪ್ಪತ್ತೆಂಟು ಬಂದ್ರೆ ಬಿಡ್ತೇವ್ರಿ.
ಇಪ್ಪತ್ತೆಂಟು ಇಪ್ಪತ್ತೇಳರ ತನಕ ಬಿಡ್ತೀರಾ?
ಹ್ಮ್.
ಫ್ರೆಂಡ್ಸ್, ಹಸು ಇಪ್ಪತ್ತೇಳು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ನಿಮ್ದೇನಾ?
ಯಾವ್ದು ನಮ್ದಲ್ರಿ.
ಅಲ್ಲ, ಮತ್ತೆ ಮೊಬೈಲ್ ನಂಬರ್ ಹೇಳಿ.
Nine five three five nine one zero two nine six.
ಹಾ hmm hmm Friends, Dharwad ಹಸುಗಳ ಪ್ಯಾಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಧಾರವಾಡ ಪೇಟೆಯಲ್ಲಿ.
ಇಲ್ರಿ, ಮಾತಾಡ್ರಿ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಹಸು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ಮಾದೇವ್ರಿ, ಇಲ್ಲಿ ಧಾರವಾಡ ರೀ.
ಯಾವೂರು? ಧಾರವಾಡದವರ? ಓಕೆ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ ಇದು?
ಇದಕ್ಕೆ ಎಂಬತ್ತು ಸಾವಿರ ಹೇಳ್ತೀರಿ.
ಎಂಬತ್ತು.
ಎಂಬತ್ತು.
ಫ್ರೆಂಡ್ಸ್, ಹಸು ಎಂಬತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೊತೆಗೆ ಜವಾರಿ ಬರ್ತದೆ, ಜರ್ಸಿ ಅಣ್ಣ?
ಇದು ಸಾಯಿವಾಲ ಬರ್ತೈತ್ರಿ.
ಮಿಕ್ಸ್ ಐತೆ.
ಹಾ, ಮಿಕ್ಸ್.
ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಮೂರನೇದ್ರಿ.
ಮೂರನೇ ಸೂಲು. ಮತ್ತೆ ಗಬ್ಬ ಐತಣ್ಣ ಇದು?
ಹಾ, ಇಳ್ಯಾಕ ಬಂದ್ರಿ.
ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದ್ ಹದಿನೈದು ದಿನ ಹೋಗ್ಬೋದ್ರಿ.
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ?
ಒಂದ್ ಐದು ಐತ್ರಿ.
ಒಪ್ಪತ್ತಿಗೆ ಐದು ಲೀಟ್ರಾ?
ಹಾ ರೀ, ಹಾ, ಬೆಳಿಗ್ಗೆ ಐದು, ಸಂಜೆ ಒಂದ್ ನಾಲ್ಕು, ಒಂಬತ್ತು ಲೀಟರ್.
ಎರಡು ಟೈಮ್ ಸೇರಿ ಒಂಬತ್ತು ಲೀಟ್ರ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದ್ರಿ ನಾವು ಎಪ್ಪತ್ತ ಎಪ್ಪತ್ತರ ಮ್ಯಾಲ ಬಂದ್ ಬಿಡ್ತೀವಿ.
ಎಪ್ಪತ್ತರ ಮೇಲೆ. ಫ್ರೆಂಡ್ಸ್, ಹಸು ಎಪ್ಪತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ರೈತರಣ್ಣ?
ಹಾ ರೀ, ಹಾ, ರೈತ್ರಿ.
ರೈತರ? ರೈತರ ಹಸು ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six one five seven six zero seven zero.
ಹಾ Friends, ಈ ಧಾರವಾಡ ಪೇಟೆಯಲ್ಲಿ ಈ ತರ ಎಮ್ಮೆಗಳು ಮತ್ತೆ ಹಸುಗಳೆಲ್ಲ ಬಂದಿರುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ನಮ್ಮ ರೈತರು ತಂದಿದ್ದಾರೆ ಧಾರವಾಡ ಪೇಟೆಯಲ್ಲಿ. ಹಸು ತೋರಿಸ್ತಾ ಇದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಂಜುನಾಥ್ ಕೌಳಿ ಅಂತ, ಕೌಲ್ಗಿರಿ.
ಯಾವೂರು? ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳಿವ್ರಿ.
ಐವತ್ತೈದು ಸಾವಿರ.
ಹ್ಮ್ ಇದು ಎರಡನೇ ಸುಲದ.
ಇದು ಎಷ್ಟನೇ ಸೂಲಿಂದ ಅಣ್ಣ? ಎರಡನೇ ಸೂಲ.
ಹ್ಮ್ ಗಬ್ಬ ಐತ್ರಿ.
ಗಬ್ಬೈತೆನಾ ಹಾಲಿಂದ ಅಣ್ಣ? ಗಬ್ಬೈತೆ.
ಹ್ಮ್
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಕೈತಿ.
ಇನ್ನೊಂದು ವಾರನ?
ಹ್ಮ್
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ಚಲೋ ಐತಿ, ಐದು ಲೀಟ್ರ್ ಐತಿ.
ಚಲೋ ಐತೆ.
ಸಂಜೆಗೆ ಐದು, ಮುಂಜಾನೆ ಐದು.
ಒಪ್ಪತ್ತಿಗೆ ಐದು ಲೀಟ್ರು.
ಹ್ಮ್
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ನಲ್ವತ್ತೈದು ಬಂದ್ರೆ ಬಿಡ್ಬೇಕು.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine seven four one two five eight five one five.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ನಾವು ಎಂಬತ್ತೈದು ಬಂದ್ರೆ ಕೊಡ್ತೀನಿ. ರೊಕ್ಕಲ್ ಮನಕ್ ಹೌದು ಗೊತ್ತೈತಿ ನಂಗ. ಯಾವಾರ ಆಗೋದ ಹೇಳ್ಬಿಟ್ಟಾನ, ಎಲ್ಲ ಬಿಟ್ಟ ಹೇಳ್ಬಿಟ್ಟಾನ.
ಕಾಕ ನಮಸ್ಕಾರ. ನಮಸ್ಕಾರ. ನಿಮ್ಮ ಹೆಸರು?
ನಮಸ್ಕಾರ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಕಾಂತನಗೌಡ್ರ.
ಯಾವೂರು?
ಮುಮ್ಮಿಗಟ್ರಿ.
ಓಕೆ. ಇದು ಏನ್ ತಳಿಯಾಗ ಬರ್ತೀರಿ ಎಮ್ಮೆ?
ಹಾಂ ರೀ.
ಈ ತಳಿ ಏನ್ ಬರ್ತದ್ರಿ?
ತಳೀರಿ.
ಹಾ,
ಮೊರ.
ಮುರ್ರಾ ತಳಿ. ಫಸ್ಟ್ನೇ ಸುಲ ಚೊಚ್ಚಲ್ ಮಣಕ
ಹಾ, ಫಸ್ಟ್ನ ಸೋಲ್ ಸತ್ತಲ್ ಮಣಕ.
ಅಲ್ಲಿ ಮಾಡೈತಿಲ್ರಿ?
ಅಲ್ಲಿ ಮಾಡೈತಿ, ಎಡಲ್ಲಿ ಐತ್ರಿ.
ಎರಡಲ್ಲಿ ಐತೆ. ಗಬ್ಬ ಐತ್ರಿ ಇದು?
ಗಬ್ಬೈತ್ರಿ.
ಓಕೆ.
ಇಳ್ಯಾಕ ಬಂದಾಗ ಇದ್ ಮಾಡೈತಿ.
ಇನ್ನು ಎದ್ ಇನ್ನು ಎದ್ ದಿವ್ಸ ಹೋಗ್ಬೋದ್ರಿ?
ಇನ್ನು ಹದಿನೈದು ದಿನ.
ಹದಿನೈದು ಇಪ್ಪತ್ತು ದಿವ್ಸ ಹೋಗ್ಬೋದು ಅಂತ ನೋಡ್ರಿ. ವ್ಯಾಪಾರ ಏನ್ ಹೇಳಿರಿ?
ಎಂಬತ್ತೈದು ಸಾವಿರ ಬಂದ್ರೆ ಗೊತ್ತ.
ಫ್ರೆಂಡ್ಸ್, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಫೈನಲ್ ರೇಟ್ ಹೇಳ್ಯಾರ ಅವ್ರು.
ಮತ್ತೆ ಏನ್ ಹೇಳೋದು ಮತ್ತೆ?
ಫೈನಲ್ ಎಂಬತ್ತೈದು ಸಾವಿರ ರೀ.
ಹ್ಮ್.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? Seven four zero six five two eight seven three seven ನೋಡ್ರಿ. ಶಾಂತನಗೌಡ ಅವ್ರದ್ದು ಎಮ್ಮೆ ಇದು. ಯಾವ್ರಂದ್ರಿ ಕಾಕ?
ಒಮ್ಮೆ ಇಟ್ರಿ.
ಫ್ರೆಂಡ್ಸ್, ಧಾರವಾಡ ಪೇಟೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದಿರುತ್ತೆ ನೋಡ್ರಿ. ಫ್ರೆಂಡ್ಸ್, ಧಾರವಾಡ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಧಾರವಾಡ ಹಸುಗಳ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ. ಬನ್ನಿ, ಹಂಗೆ ಹೋಗೋಣ ಹೊರಗಡೆ.